ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ಅವಳು. ಅಮ್ಮ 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 ಅಂತಾನೇ ಇರ್ತಾಳೆ. ಏನ್ ಮಾಡೋದು ನೋಡಿ, ವಿಡಿಯೋನೇ ಮಾಡಕ್ ಬಿಡಲ್ಲ ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡ್ತಾಳೆ ಇವಳು. ಮುಳುಗಾಯಿ ರೆಡಿ ಐತಿ. ಇವಾಗ ಇದನ್ನ ಕಟ್ ಮಾಡಿ ಮಸಾಲೆನ ಇದಕ್ಕೆ ತುಂಬಬೇಕು. ಜೀರಿಗೆ ಹಾಕಿಲ್ಲ, ಬೇಕಾದ್ರೆ ನೀವು ಹಾಕೊಳ್ಳಿ.
ಅದು ತಂದಿದ್ವಿ.
ನಾನು ಜೀರಿಗೆ ಮನೇಲಿಲ್ಲ, ಹಂಗಾಗಿ ಜೀರಿಗೆ ಹಾಕಿ. Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಟೈಮು ಹತ್ತು ಗಂಟೆ, ಹತ್ತು ಗಂಟೆಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಜಯ್ ಸ್ಕೂಲಿಗೆ ಹೋದ. ಭ್ರಮರ ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾಳೆ. ಜಮ್ಸು ಅಲ್ಲ ಅಲ್ಲ ಜಲ್ಲಿ ಮಲ್ಸು ಮತ್ತು ಬಿಂಗೋ ಚಿಪ್ಸ್ ತಂದ್ಕೊಂಡಿದ್ದಾಳೆ. ಅಜಯ್ಗೆ ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಅವನಿಗೂ ಕೂಡ ಯಾಕೋ ತಿನ್ಬೇಕಂತ ಅನ್ನಿಸ್ತಾ ಇದೆ ಅಂದ, ಮತ್ತೆ ಅದಕ್ಕೆ ಕೊಟ್ಟು ಕಳಿಸ್ದೆ. ಮತ್ತೆ ಅವನ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ. ಮಕ್ಕಳೆಲ್ಲ ಏನಾದ್ರು ಸ್ನ್ಯಾಕ್ಸ್ ತಂದಿರ್ತಾರೆ, ನನಗೇನಾದ್ರು ಕೊಟ್ಟು ಕಳಿಸು, ನನಗೆ ಚಿಪ್ಸ್ ಆದರೂ ಕುರ್ಕುರೆ ಏನಾದರೂ ಇಲ್ಲಾಂದರೆ ಏನಾದರೂ ಜ್ಯೂಸ್ ಆ ಥರ ಕೊಟ್ಟು ಕಳಿಸು ಅಂತ ಅಂದರು ಅಂತ ಹೇಳ್ದ. ಹಾಗಾಗಿ ಮತ್ತೆ ಕೊಟ್ಟು ಕಳಿಸ್ದೆ ಅವನಿಗೆ. ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ.
ಬಿಂಗೋ.
ನೀರು ಬಿಟ್ಟಿದ್ರು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ನೋಡಿ. ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಟೀ ಆಗ್ತಾ ಇದೆ. ನೀರು ಬಿಟ್ಟಿದ್ರು, ನೀರು ತುಂಬಿಟ್ಟು ಹಾಂ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ಅವಳು.
ಅಮ್ಮ, ಇದು ಮೇಲಿದು.
ಅಮ್ಮ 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 ಅಂತಲೇ ಇರ್ತಾಳೆ.
ಅಮ್ಮ ಅಮ್ಮ,
ಏನು ಮಾಡೋದು ನೋಡಿ.
ಇದು ಇಲ್ಲಿ ಇದು ಇಲ್ಲಲ್ಲ.
ಇವಾಗ ಟೀ ಮಾಡಿಬಿಟ್ಟು ಅಮ್ಮಂಗೆ ಟೀ ಕೊಟ್ಟು ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ,
ಸುಮ್ಮನೆ ಅಮ್ಮ ಸೌಂಡ್ ಮಾಡಬಾರ್ದು. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ?
ಇಷ್ಟ ಬಾಯ್ ಬಾಯ್.
ಹ್ಮ್ ನಿನ್ನೆ ಹಾಕಿದ ನಿನ್ನೆ ಅಲ್ಲ ಮೊನ್ನೆ ಹಾಕಿರುವಂಥ ವೀಡಿಯೋಸ್ಗೆ ತುಂಬಾ ರೆಸ್ಪಾನ್ಸ್ ಮಾಡಿದ್ದೀರಾ. ತುಂಬ ಜನ ಹೇ ಏನಂತಾರೆ ಎಲ್ಲ ಕಾಮೆಂಟ್ಸಿಗೆ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದೀರಾ.
Lunch ಬಿಂಗೋ.
ಸ್ವಲ್ಪ ನೀವು ಪಾಸಿಟಿವ್ ಆಗಿರಿ ಮತ್ತು ನೆಗೆಟಿವ್ ಕಾಮೆಂಟ್ಸ್ಗೆ ತಲೆ ಕೆಡಿಸ್ಕೋಬೇಡಿ, ಯಾರು ಏನಾದರೂ ಮಾತಾಡಲಿ ಅಂತಂದೆಲ್ಲ ತುಂಬ ಜನ ಹೇಳಿದ್ದೀರಾ. ತುಂಬಾ thanks ನಿಮ್ಮ ಪ್ರೀತಿಗೆ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಇದೇ ರೀತಿ ಇರುತ್ತಂತನೂ ಕೂಡ ನಾನು ನಂಬಿದ್ದೀನಿ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನನಗೂ ಹುಷಾರಿರ್ಲಿಲ್ಲ, ರಾತ್ರಿನೇ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ತೋರಿಸ್ಕೊಂಬಂದೆ. ಇವಾಗ ಮಾತ್ರೆ ತಗೋಬೇಕು, ಮಾತ್ರೆ ಅಲ್ಲಿ ಇಕ್ಕಿದ್ದೀನಿ, ಇವಾಗ ತಗೋಬೇಕು. ಇವಾಗ ತಾನೇ ಟಿಫನ್ ಆಯಿತು, ಪುಳಿಯೋಗರೆ ಮಾಡಿದ್ದೆ, ಹಾಗಾಗಿ ಪುಳಿಯೋಗರೆ ತಿಂದು ಪುಳಿಯೋಗರೆ ತಿಂದಿದ್ದೀನಿ. ಇವಾಗ ಮಾತ್ರೆ ನುಂಗ್ಬೇಕು.
ಮಾತಿನ ನಂಗ
ನುಂಗ್ಬಿಟ್ಟು ಇಲ್ಲಿ ನೋಡಿ ಮುಳುಗಾಯಿ ಇದೆ,
ನೀನುಂಗಡೆ ಇದೆ.
ಸಣ್ಣ ಸಣ್ಣ ವಿಡಿಯೋನೇ ಮಾಡಕ್ ಬಿಡಲ್ಲ ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡ್ತಾಳೆ ಇವಳು. ಹ್ಮ್ ಯಾಕೆ ಹೆಂಗ್ ಮಾಡ್ತಿ?
ಗುರ್ಗೆ ನಂಗ, ಗುರ್ಗೆ ನಂಗ.
ಹಾ ನುಂಗ್ತೀನಿ, ವಿಡಿಯೋ ಮಾಡಕ್ ಬಿಡು. ವಿಡಿಯೋ ಮಾಡಕ್ಕೆ ಬಿಡಲ್ಲ ನನಗೆ. ಹಾ ವಿಡಿಯೋ ಮಾಡಕ್ಕೆ ಬಿಡಲ್ಲ.
ಊಟ ಒಂಥರ ನುಂಗ
ಹ್ಞೂ,
ವೀರವಾತ ಇದೆಯಲ್ಲ
ಊಟಕ್ಕೆ ಮುಂಚೆ ನುಂಗಂತ ಯಾರು ಹೇಳಿದ್ರು?
ಡಾಕ್ಟರ್.
ಡಾಕ್ಟರ್. ನೀನು ಬಂದಿದ್ದೆ ನಿನ್ನೆ ರಾತ್ರಿ ಆಸ್ಪತ್ರೆಗೆ ಹೋದಾಗ?
ನೀನು ಹೋಗಿದ್ದೆ.
ಹ್ಞೂ, ನಾನು ಹೋಗಿದ್ದೆ, ನೀ ಬಂದಿದ್ದೆ. ಡಾಕ್ಟರ್ ಏನು ಹೇಳಿದ್ರು ಅಂತ ಗೊತ್ತಾ ನಿನಗೆ?
ಹಾ.
ಹಾಂ, ಏನು ಹೇಳಿದ್ರು? ಆ ಇಲ್ಲಿಂದ ನಾಳೆ ಕ್ಯಾಮ್ರಾ ಇಟ್ಬಿಟ್ಟಿದ್ದೇನೋ. ಅಮ್ಮ ಕಾಪಾಡಿ ಕಾಪಾಡಿ, ನನ್ನ ಮಗಳು ನೋಡಿ ಹೆಂಗ್ ಮಾಡ್ತಿದ್ದಾಳೆ ನನಗೆ. ಹ್ಮ್ ಸರಿ ಆಯಿತು. ಚಿಕ್ಕ ಚಿಕ್ಕ ಮುಳುಗಾಯಿ ಇದೆ. ಸೊ ಮುಳುಗಾಯಲ್ಲಿ ಎಣಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ತುಂಬಾ ಇಷ್ಟ ಎಣಗಾಯಿ, ಹಂಗಾಗಿ ತುಂಬ ದಿನ ಆಯಿತು, ಒಂದು ಆರು ತಿಂಗಳಾಯಿತು ಎಣಗಾಯಿ ಮಾಡೇ ಇಲ್ಲ. ಇವಾಗ ಮಾಡಬೇಕು ಎಣಗಾಯಿ ಪಲ್ಯ. ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ಲ, ಎಳೇ ಇದಾವೆ ನೋಡಿ, ಇದೆಲ್ಲ ಇದೆ. ಕೆಳಗಡೆ ಹಾಕ್ಬಿಟ್ಟಿದ್ದೀನಿ, ಯಾರೇನು ಅನ್ಕೋಬೇಡಿ. ಪುಟ್ಟಿ ಎಲ್ಲ ಫುಲ್ ಆಗ್ಬಿಟ್ಟೈತಿ, ಈರುಳ್ಳಿ ಟೊಮೆಟೊ ಅದೇ ತುಂಬ್ಕೊಂಡ್ಬಿಟ್ಟೈತಿ, ಹಂಗಾಗಿ ಇದ್ರೊಳಗೆ ಇಲ್ಲೇ ಇಕ್ಕಿದ್ದೀನಿ.
ಚಿಕ್ಕ ಚಿಕ್ಕ.
ಓ, ಚಿಕ್ಕ ಚಿಕ್ಕದು ನೋಡಿ, ಇವಳ ಥರನೇ ಇದೆ ಅಲ್ಲ?
ಹ್ಮ್.
ಹ್ಞೂ, ಅವಳೇ ಒಪ್ಕೊಂಡ್ಲು ಅವಳ ಥರನೇ ಇದೆ ಅಂತ ಅಲ್ಲ?
ನಾನಿಲ್ಲ. ನಾನಿಲ್ಲಮ್ಮ, ಚಿಕ್ಕ ವಯಸ್ಸು.
ಹ್ಞೂ, ಆಮೇಲೆ ಮಾಡೋಣ ಮುಳುಗಾಯಿ ಪ ಎಣ್ಗಾಯಿ.
ಹ್ಮ್.
ಹ್ಞೂ, ಚೆನ್ನಾಗಿರ್ತೈತಿ ಮುಳುಗಾಯಿ ಎಣ್ಗಾಯಿ. ಮುಳುಗಾಯಿ ಚಟ್ನಿ ಚೆನ್ನಾಗಿರ್ತೈತಿ. ಮುಳುಗಾಯಿನ ಚೆನ್ನಾಗಿ ಸುಟ್ಬಿಟ್ಟು, ಸಾರಿ ಮುಳುಗಾಯಿ ಅಂದರೆ ಕನ್ಫ್ಯೂಸ್ ಮಾಡ್ಕೊ, ಬದನೇಕಾಯಿ ಅದನ್ನು ಚೆನ್ನಾಗಿ ಸುಟ್ಬಿಟ್ಟು ಚಟ್ನಿ ತಿಕ್ಬಿಟ್ರೆ ಕೈ ಚಟ್ನಿ ಸೂಪರಾಗಿರುತ್ತೆ.
ಓ, ಪಪ್ಪಾನು ತಿಂತದೆ ಪಪ್ಪ. ಒಂದು
ಮುದ್ದೆಗೆ ರೊಟ್ಟಿಗೆ ಚೆನ್ನಾಗಿ, ಅನ್ನಕ್ಕಿಂತ ಮುದ್ದೆ ರೊಟ್ಟಿಗೆ ಚೆನ್ನಾಗಿರುತ್ತೆ.
ಅಮ್ಮ, ಚಿಕ್ಕಳಿದ್ದ ನೀನು ನಗ್ತಿದ್ದಲ್ಲ,
ಏನ
ಇವನ ಮಾಡಿದ್ದಲ್ಲ, ಅದು ಚಿಕ್ಕಳಿದ್ದಾಗ ನಗ್ತಿದ್ದೆ.
ನೀ ನೋಡಿದ್ದೆ ಅಲ್ಲ?
ಹ್ಮ್.
ಎಲ್ಲಿ ನೋಡಿದ್ದೆ? ನಾನು ಚಿಕ್ಕೋಳಿದ್ದಾಗ ಯಾವ ಮೂಲೆಗಿದ್ದೆ?
ಇದನ್ನ ಮಾಡಿ ತಿಂತಿದ್ದೆ
ಅದು ಯಾವ ಮೂಲೆಗಿದ್ದೆ ಹೇಳ.
ಈ ಮೂಲೆ.
ಹ್ಮ್, ನಾನು ಚಿಕ್ಕೋಳಿದ್ದಾಗ ಈ ಮೂಲೆಗಿದ್ಲು,
ಅವಾಗ ನಂಗೆ ಗೊತ್ತಾಗಿತ್ತು.
ಗೊತ್ತಾಗಿತ್ತು ಅವಳಿಗೆ, ಆಗ್ಲೇ ಗೊತ್ತಾಗ್ಬಿಟ್ಟಿತ್ತು. ನೋಡಿ ಎಂಥ ಕಾಲಜ್ಞಾನಿ, ಅವಾಗ್ಲೇ ಹುಟ್ಟಿ ಮೂಲೆಗೆ ನಿಂತ್ಕೊಂಡು ನಾನು ಚಿಕ್ಕೋಳಿದ್ದಾಗಲೇ ನೋಡಿದಾಳೆ ನನ್ನ ಮಗಳು ಅಲ್ಲ?
ಹ್ಮ್. ಸಣ್ಣದೈತಿ ಅಮ್ಮ, ಸ್ವಲ್ಪ ಬೇಕೇನಮ್ಮ?
ಇವಾಗ ಕರಿಬೇವು ಬೇಡ. ಇವಾಗ ಚಟ್ನಿ ರುಬ್ಕೊಂಬಂದಿದ್ದೀನಿ.
ಚಟ್ನಿ.
ಚಟ್ನಿ ತಿಂತಿ?
ಮುಳಗಾಯಿ.
ಮುಳುಗಾಯಿ ರೆಡಿ ಐತಿ. ಇವಾಗ ಇದನ್ನ ಕಟ್ ಮಾಡಿ ಮಸಾಲೆನ ಇದಕ್ಕೆ ತುಂಬಬೇಕು. ಪಕ್ಕದಾಗ ಒಂದು ಸಣ್ಣ ಪಾತ್ರೆ ಒಳಗಡೆ ನೀರು ಇಟ್ಕೊಂಡಿನಿ.
ನೀ ಮುಳಗಾಯಿ.
ಮುಳುಗಾಯಿ ಚಿಕ್ಕ ಚಿಕ್ಕದೈತಿ ಮುಳುಗಾಯಿ, ಚೆನ್ನಾಗಿರ್ತತಿ ತಿನ್ನಕ.
ಮುಳಗಾಯಿ.
ಸರಿ, ಆದರೆ ಇದನ್ನ ಹಂಗೆ ಹಾಕ್ಬಿಟ್ರೆ ಹುಳುಗಳಿರ್ತವೆ,
ಆಮೇಲೆ ಮುಳ್ಗಾಯಿ ಚಟ್ನಿ
ಆಮೇಲೆ ವೆಜ್ ಆಗಲ್ಲ, ನಾನ್ ವೆಜ್ ಆಗ್ಬಿಡುತ್ತೆ.
ಮಿಸ್ಟೆ ಪಾತ್ರೆ
ಪಾತ್ರಿ
ಚಾಕು
ಚಾಕು.
ಮುಳ್ಳಗದೇವ
ಏ ತಡಿ, ಹುಳ ಐತಿ.
ನೋಡೋಣ ಸುಮ್ಮನೆ
ಹ್ಮ್
ನೋಡಿ.
ಸುಮ್ಮನೆ ಯಾಕೆ ಯಾಕೆ ಪೂರ್ತಿ ಬಿಸಾಕೋದು? ಒಂದು ಸ್ವಲ್ಪ ಸಣ್ಣದು ಹುಳ ಇದ್ದಂಗಿತ್ತು, ಅದಕ್ಕೆ ಅರ್ಧ ಕಟ್ ಮಾಡಿ ಬಿಸಾಕಿದೆ, ಇನ್ನು ಅರ್ಧ ಇಟ್ಟಿನಿ.
ಇದು ಬೇಡ,
ಹ್ಞೂ ಅದು ಬೇಡ.
ಇದು ಬೇಕು.
ಸಣ್ಣ ಸಣ್ಣ ತೊಗೊಂಡು ಮಾಡಾಕತ್ತೀನಿ. ದೊಡ್ಡದಾದರೆ ಸ್ವಲ್ಪ ಚಟ್ನಿಗೆ ಚೆನ್ನಾಗಿರ್ತೈತಿ, ಅದಕ್ಕೆ ಚಟ್ನಿಗೆ ಬಿಟ್ಟು ಇವಾಗ ಪಲ್ಯಕ್ಕಷ್ಟೇ. ಎಣ್ಗಾಯಿ ಪಲ್ಯ,
ಬೇಡ
ಎಣ್ಗಾಯಿ ಪಲ್ಯ ನೋಡಿ, ಸಣ್ಣ ಸಣ್ಣ ಚೆನ್ನಾಗಿರ್ತೈತಿ ತಿನ್ಬೇಕಾರೆ.
ಅಮ್ಮ, ಸಣ್ಣ ಸಣ್ಣ ತಗ
ರೊಟ್ಟಿಗೆ, ಹಾಂ ರೊಟ್ಟಿಗೆ ಅನ್ನಕ್ಕೆ ಎಲ್ಲ ಚೆನ್ನಾಗಿರ್ತೈತಿ.
ಅನ್ನಕ್ಕೂ ಬರ್ತೈತಿ.
ಹ್ಞೂ ಭ್ರಮರ ಮಾಡ್ತೀನಿ ನೀನು ಅಡುಗೆನ?
ಇಲ್ಲಲ್ಲ
ಮಾಡಲ್ಲ? ಮತ್ತೆ ಯಾರು ಮಾಡಕ್ಕ?
ನೀನು.
ನಾನು ಮಾಡಕ್ಕ? ಯಾಕೆ ನೀನು ಮಾಡಲ್ಲ ಬ್ರಹ್ಮ? ನೀನು ಮಾಡಲ್ಲ? ಕೊಡೆ ಹುಡುಕ್ಬೇಕು, ಹಂಗೆ ಮಾಡ್ತೀಯಲ್ಲಿ. ಈ ಥರ ಎಲ್ರಿಗೂ ಗೊತ್ತಿರುತ್ತೆ, ಮತ್ತಿನ್ನೇನು ಆಗ್ಲೆಲ್ಲ ತೋರ್ಸೋದಲ್ಲ ಎಣ್ಣೆಗಾಯಿ ಪಲ್ಯ ಹೆಂಗೆ ಮಾಡೋದಂತ.
ಹಾ,
ಪದೇ ಪದೇ ತೋರಿಸಿದ್ರೆ ನಿಮಗೂ ಬೋರ್ ಆಗುತ್ತೆ. ಸ್ವಲ್ಪ ಮಧ್ಯದಲ್ಲಿ ಕಟ್ ಮಾಡ್ಕೋತೀನಿ, ಈ ಥರ ಕಟ್ ಮಾಡ್ಕೋಬೇಕು. ಕೊಡಮ್ಮ ಇದನ್ನ ನೋಡೋಣ.
ಇದು ನನ್ನಲ್ಲ.
ಏ ಅದಲ್ಲಿ ಇನ್ನೂ ಸಣ್ಣ ಸಣ್ಣ ಇದ್ರೆ ಅದು ಇಲ್ಲಿದಾವೆ ನೋಡಿ, ಸಣ್ಣ ಸಣ್ಣ. ಹ್ಞೂ ಫಸ್ಟು ಎಷ್ಟಾಗುತ್ತೆ ಅಷ್ಟು ತುಂಬ್ಕೊಂತೀನಿ.
ಸಣ್ಣವಿಲ್ಲ.
ಅಕಸ್ಮಾತ್ ಮತ್ತೆ ಸುಮ್ಮನೆ ಪಲ್ಯ ಖಾಲಿಯಾಗಿ ಚ ಸಾರಿ ಪಲ್ಯ ಅಲ್ಲ, ಚಟ್ನಿ ಖಾಲಿಯಾಗಿ.
ಇದು ಸಣ್ಣದೇನಮ್ಮ ಅಮ್ಮ? ಇದು ಸಣ್ಣದೇನಮ್ಮ?
ಹುಳ ನೋಡ್ರಿ ಹೆಂಗೈತಿ ಹೊರಗಡೆ ನೋಡೋಕೆ ಎಷ್ಟು ಚೆನ್ನಾಗೈತಿ, ನೋಡಿದ್ರೆ ಹುಳ ಬೇಡ, ಇದು ಹುಳ ಆಗ್ಬಿಟ್ಟತಿ.
ಎಷ್ಟು ಹುಳಾಗುತ್ತೆ
ಹ್ಞೂ ಹ್ಞೂ ಅದು ಹುಳ ಆಗೈತಿ.
ಅದು, ವಸ್ತು ಹುಳಾಗಿರ್ತದೆ.
ಹ್ಞೂ
ಇದು ಕೊಯ್ಯಮ್ಮ.
ಅದು ಕೊಯ್ತೀನಿ ತಡಿಯಮ್ಮ. ಇದು ಚೆನ್ನಾಗೈತಿ, ಅದು ಬೇಡ ತಡಿಯಮ್ಮ, ಸ್ವಲ್ಪ ಭಾಳ ದೊಡ್ಡದೈತೆ ಅದು.
ಸುಮ್ ದಾರ ತೊದಿದ್ರೆ ಅದನ್ನು ತಿಂತೀನಿ ನಾನು.
ನೋಡೋಣ.
ಕೂದಲ ಬಡಿಬೇಕಲ್ಲ, ಅದು ತಿಂತೀನಿ.
ಓ ಮುಳುಗಾಯಿ ತಿಂದರೆ ಕೂಲ ಬೆಳೀತತ,
ಇಲ್ಲ, ಕರ್ಬೇವು ತಿಂದ್ರೆ ಕೂದಲ ಇರ್ತೈತಿ.
ಕರಿಬೇವು ತಿಂದರೆ ಕೂಲ ಬೆಳೀತತೆ. ಹೇಳಿ ಟಿಪ್ಸ್ ಅವ್ರಿಗೆ.
ಕುಯ್ ಕರ್ಬೇವಿಂದ ಕೂದಲು ಬೆಳೀತದೆ.
ಹಾಂ ಮತ್ತೇನು ತಿಂದರೆ ಕೂದಲ ಬೆಳೀತೈತಿ? ಅಷ್ಟೇನಾ?
ಹ್ಞೂ, ಅಷ್ಟೇ. ತಿಂತೀನಿ.
ತಿಂತೀಯಾ? ಇವಾಗ ಇಲ್ಲಿ ಕರ್ಬೇವಿಲ್ಲ, ಮುಳುಗಾಯಿ ಐತಿ, ತಿಂತೀಯಾ?
ಎಲ್ಲ ತಿಂತೀನಿ.
ಹ್ಞೂ, ಆಮೇಲೆ ತಿನ್ನಂತ ಬಾ ಇಲ್ಲಿ. ಇವಾಗ ಇದು ಮಸಾಲೆ ತುಂಬಿಟ್ಟು ತೊಳಿಬೇಕು ಅಲ್ಲಿಕ್ಕ. ಮಸಾಲೆ ತುಂಬಿ ಒಂದು ಅರ್ಧ ಗಂಟೆ ಏನ ನೆನೆಯೋದಕ್ಕೆ ಬಿಡ್ತೀನಿ. ಮ್ಯಾಗ್ನೆಟ್ ಮ್ಯಾಗ್ನೆಟ್ ಅಲ್ಲ, ಮತ್ತೆ ತಪ್ಪಾಗಿ ತಿಳ್ಕೊಬೇಡಿ. ಸ್ವಲ್ಪ ಇದು ನೆನೆಯೋದಕ್ಕೆ ಬಿಡ್ತೀನಿ. ನೆನೆಯೋದಕ್ಕೆ ಬಿಟ್ಟರೆ ಸ್ವಲ್ಪ ಮಸಾಲೆ ಎಲ್ಲ ಕ್ಲೀನಾಗಿ ಹದವಾಗಿ ಆಡ್ಕೊಳುತ್ತೆ.
ಅಮ್ಮ, ತೊಳ್ಕೊಂಡಮ್ಮ.
ಅವಾಗ ತಿನ್ಬೇಕಾದ್ರೆ ಚೆನ್ನಾಗಿ ಟೇಸ್ಟ್ ಇರ್ತದೆ.
ಅಮ್ಮ, ತೊಳ್ಕೊಂಡಂತೀನಿ, ತೊಳ್ಕೊಂಡೆ.
ತೊಳ್ಕೊಂಬಂದೆ.
ಹ್ಞೂ, ತಿಂದ.
ಹ್ಞೂ ಸರಿ. ಅಯ್ಯೋ, ಇದೇನು ಹಿಂಗ ಅಂತೂ ಮುಳುಗಾಯಿ ಎಲ್ಲ ನೋಡಿ ಚೆನ್ನಾಗಿ ಇವಾಗ ಮಸಾಲೆ ತುಂಬಿಟ್ಟಿದ್ದೀನಿ. ಮಸಾಲೆ ತುಂಬಿಟ್ಟಿದ್ದೀನಿ. ಇವಾಗ ಮಾಡ್ಬೇಕು. ಇವಾಗ ಸ್ವಲ್ಪ ಮಸಾಲೆ ಹಂಗೆ ಐತಿ, ಇದನ್ನ ಒಗ್ಗರಣೆಗೆ ಹಾಕ್ಬಿಡ್ತೀನಿ.
ಒಗ್ಗರಣೆಗೆ ಹಾಕ.
ಒಗ್ಗರಣೆ ಹಾಕ ಹಾಕ್ತೀನಿ ತಡಿ, ಒಗ್ಗರಣೆಗೆ ಇನ್ನೊಂದು ಸೇರ್ಸಿ ಹಾಕ್ಬಿಡ್ತೀನಿ ಒಗ್ಗರಣೆ.
ನೀನು
ಇನ್ನೊಂದೇ ಫಸ್ಟ್ ಹಾಕೊಂಡು ಈಗ ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ನಾನೀಗ ಕಡಾಯಿ ಇಕ್ತೀನಿ. ನೀವು ಬೇಕಾದ್ರೆ ಪಾತ್ರೆ ಇಟ್ಕೊಳ್ರಿ, ಇಲ್ಲ ಅಂದರೆ ಕಡಾಯಿ ಇದ್ದರೆ ಕಡಾಯಿನೇ ಇಟ್ಕೊಳ್ರಿ. ನಾನು ಈ ಒಂದು ಕಡಾಯಿ ಇಟ್ಕೊಂಡಿನಿ. ಇದಕ್ಕೆ ಸ್ವಲ್ಪ ಈಗ ಎಣ್ಣೆ ಹಾಕಬೇಕು, ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಎಣ್ಣೆ ಹಾಕ್ತೀನಿ.
ಇದು ಇದು ಆಗಬೇಕು.
ಸ್ವಲ್ಪ ಎಣ್ಣೆ ಉಳಿದಿತ್ತು, ಅದಕ್ಕೆ ಇದ್ರೊಳಗಡೆನೆ ಇಟ್ಬಿಟ್ಟಿದ್ದೀನಿ ನೋಡ್ರಿ.
ಸ್ವಲ್ಪ ಉಳ್ಳೈತಿ ಹಂಗಮ್ಮ.
ಹ್ಞೂ ನಾನು ಏನು ಮಾತಾಡ್ತೀನೋ ಅದನ್ನು ರಿಪೀಟ್ ಮಾತಾಡ್ತಾಳೆ ನನ್ನ ಮಗಳು. ನಿಂತ್ಕೊಂಡು ಆ್ಯಕ್ಷನ್ ಮಾಡ್ತಾಳೆ. ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿ ಇರಬೇಕು, ಹಂಗಂತ ಒಂದು ಪ್ಯಾಕೆಟ್ ಹಾಕೋದಕ್ಕೆ ಹೋಗ್ಬೇಡ್ರಿ.
ರಿಪೀಟ್ ಮಾಡು. ಅದು
ಈಗ ಸ್ವಲ್ಪ ಎಣ್ಣೆ ಬಿಸಿ ಆಗಲಿ.
ಎಣ್ಣೆ ಬಿಸಿ ಆಗಬೇಕು.
ಇದಕ್ಕೆ ಸ್ವಲ್ಪ ಒಂದಷ್ಟು ಒಗ್ಗರಣೆ ಇರುತ್ತಲ್ಲ, ಅದನ್ನ ಹಾಕ್ಬೇಕು.
ಇವು ಏನಾರ ಆಗ ಬರುತ್ತೆ,
ಇವಾಗ ಸಾಸಿವೆ ಹಾಕಿನಿ, ಜೀರಿಗೆ ಹಾಕಿಲ್ಲ, ಬೇಕಾದ್ರೆ ನೀವು ಹಾಕ್ಕೊಳ್ಳಿ.
ಅದಕ್ಕೆ ತಂದಿದ್ವಿ.
ನಾನು ಜೀರಿಗೆ ಮನೇಲಿಲ್ಲ, ಹಾಗಾಗಿ ಜೀರಿಗೆ ಹಾಕಿಲ್ಲ, ಸಾಸಿವೆ ಒಂದು ಹಾಕಿನಿ. ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು.
ಜೀರಿಗೆ ಮನೆಯಲ್ಲಿಲ್ಲ
ಕರಿಬೇವಿನ ಸೊಪ್ಪು, ಸಾಸಿವೆ. ಈಗ ಕರಿಬೇವಿನ ಸೊಪ್ಪು, ಸಾಸಿವೆ ಇದಿಷ್ಟು ಸಿಡಿಬೇಕು. ಸಿಡಿಬೇಕಂದ್ರೆ ಮಕ್ಕಳಿಗೆ ಸಿಡಿಯೋವರೆಗೂ ಇಟ್ಕೋಬೇಡ್ರಿ, ಮತ್ತೆ ನಾಳೆ ಮತ್ತೆ ಅಡುಗೆ ಮಾಡೋಕೆ ಯಾರೂ ಇಲ್ದಂಗೆ ಆಕತಿ, ಕಣ್ಣಿಗೆ ಪಣಿಗೆ ಬಿದ್ದು. ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ನೋಡ್ರಿ ಬರ್ತೈತಲ್ಲ, ಸಿಡಿತೈತಲ್ಲ ಸ್ವಲ್ಪ ಸ್ವಲ್ಪ. ಇವಾಗ ಈರುಳ್ಳಿ ಹಾಕೊಂಡ್ಬಿಡ್ತೀನಿ. ನನಗೆ ಸ್ವಲ್ಪ ಭಯನೇ, ಯಾಕಂದ್ರೆ ತುಂಬ ಸಲ ಸಿಡಿಸ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಭಯ ಪಡ್ತೀನಿ ನಾನು. ಈಗ ಇದನ್ನು ಫ್ರೈ ಮಾಡ್ಕೊಂಬಿಡೋಣ, ಆಯಿತಾ?
ಫ್ರೈ ಮಾಡ್ಕೊಂಡಿದ್ದಾನೆ.
ಈರುಳ್ಳಿನ ನೀವು ಬೇಕಾದ್ರೆ ಬೆಳ್ಳುಳ್ಳಿನೂ ಕೂಡ ಒಗ್ಗರಣೆಗೆ ಹಾಕ್ಕೋಬೋದು. ನಾನು ಈರುಳ್ಳಿ ಹಾಕ್ಕೊಂಡಿನಿ.
ಬೆಳ್ಳಿನೂ ಕೂಡ ನಾನು ಈರುಳ್ಳಿ ಬೆಳ್ಳುಳ್ಳಿ.
ಏನು ಮಾತಾಡಿದ್ರು ರಿಪೀಟ್ ರಿಪೀಟ್ ಮಾತಾಡ್ತಾಳೆ ನನ್ನ ಮಗಳು, ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡಿ ಆಯಿತಾ? ಯಾಕಂದರೆ ಮನೇಲಿರೋಂಥ ತರಲೆ ಮಕ್ಕಳಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು.
ಅಮ್ಮ ಲಿಪಿಟ್ ಲಿಪಿಟ್ ಬರ್ತಾರ,
ಹ್ಞೂ, ಮತ್ತೆ ನೀನು ರಿಪೀಟ್ ರಿಪೀಟ್ ಮಾತಾಡ್ತೀಯಲ್ಲ, ಅದು ರಿಪೀಟ್ ರಿಪೀಟ್ ಬರ್ತೈತೆ.
ಮೂರು ಲಿಪಿಟ್ ಬರ್ಬೇಕು.
ನೋಡ್ರಿ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಸ್ವಲ್ಪ
ಚರು ಸಿಗ್ಲಿತ್ತದು ಅದು ತೆಗೆದುಕತ್ಯಾರೆ.
ಸಣ್ಣಕ್ಕೆ ಮಾಡ್ಕೊಂಡು ಉರಿನ, ಆಹಾ ಹಿಂಗೆ ತಿಂದ್ಬಿಡೋಣ ಅನ್ಸುತ್ತೆ, ಆದರೆ ತಿನ್ನೋದಕ್ಕಾಗಲ್ಲ. ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಇದನ್ನ. ನೋಡ್ರಿ ಹಿಂಗೆ ಹಾಕ್ಕೋಬೇಕು.
ಎದುರ್ಕೋಬೇಡ,
ಹಿಂಗೆ ಹಾಕ್ಕೊಂಡ್ರೆ
ಶಕ್ತಿ ಬಂದೈತಲ್ಲ, ಅದಕ್ಕೂ ಎದುರ್ಕೋತ್ಯಾರೆ.
ಹಾಂ
ಯಾಕೆ ಎದುರ್ಕ?
ಇದೇನು ಅರ್ಧ ಅರ್ಧ ಹಾಕಿದ್ದಾರೆ ಅನ್ಕೋಬೇಡ್ರಿ, ಅದು ಸ್ವಲ್ಪ ಹುಳ ಇದಾಗಿತ್ತು, ಅದಕ್ಕೆ ಅರ್ಧ ತೆಗೆದು ಅರ್ಧ ಹಾಕಿನಿ. ಇಲ್ಲೊಂದಿದೆ ಅರ್ಧ. ಇವಾಗ ಮಸಾಲೆ ಅಷ್ಟು ಹಾಕೊಂಬಿಡೋಣ ಇದಕ್ಕೆ.
ಮಸಾಲೆ ಹಾಕು.
ಈ ಮಸಾಲೆಗೆ ಎಲ್ಲ ಉಪ್ಪು, ಖಾರ, ಗುರಾಳು ಎಲ್ಲ ಹಾಕಿ ರುಬ್ಬಿರೋದು. ಮತ್ತೆ ಉಪ್ಪು ಖಾರ ನಿಮಗೆ ಮತ್ತೆ ನಿಮ್ಗೆ ಏನಾದ್ರು ಉಪ್ಪು ಖಾರ ಬೇಕು ಎಕ್ಸ್ಟ್ರಾ ಅಂದರೆ ನೀವು ಎಕ್ಸ್ಟ್ರಾ ಹಾಕ್ಕೋಬೋದು, ಇಲ್ಲ ಅಂದರೆ ಸಾಕಿಷ್ಟೆ.
ಇದು
ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ.
ರುಚಿ ಎಷ್ಟು ಬೇಕೋ ಅಷ್ಟು ತಕೊಳ್ಳಿ.
ಇದಕ್ಕೆ ಮಸಾಲೆನ ನಿಮಗೆ ಕೆಡಬಾರ್ದು, ನಾವು ಹೊರಗಡೆ ತೊಗೊಂಡು ಹೋಗ್ತೀವಿ ಅಂದರೆ ನೀರು ಹಾಕ್ಲಿಲ್ದಂಗೆ ಬರೀ ಎಣ್ಣೆ ಒಳಗಡೆನೆ ನೀವು ಬೇಯಿಸ್ಕೋಬೇಕು.
ಇದಾಗ ಕೊಡಿ ಅಮ್ಮ.
ಹಂಗಂದ್ರೆ ಮಾತ್ರ ನೀವು ಇವತ್ತು ತೊಗೊಂಡು ಹೋದ್ರು ಹೊರಗಡೆಗೆ
ಇದು ಇದ್ರಾಗೂ ಮಸಾಲೆ ಹಾಕಮ್ಮ.
ಹಾಕ್ತೀನಿ ಹೋಗಮ್ಮ, ಅಲ್ಲೊಂದು ಐದು ನಿಮಿಷ.
ಏನಂದರೆ ನಿಮಗೆ ಚೆನ್ನಾಗಿ ಬರಬೇಕು, ಒಂದಿನ ಪೂರ್ತಿ ಹಾಳಾಗಬಾರ್ದು. ಹೊರಗಡೆ ತೊಗೊಂಡೋದಾಗ ಎಲ್ಲಿ ಬಿಸಿ ಮಾಡೋಕ್ಕಾಗುತ್ತೆ, ಗ್ಯಾಸ್ ಏನಾದ್ರು ಹೊತ್ಕೊಂಡು ಹೋಗೋಕ್ಕಾಗತ್ತಾ? ಗಂಡು ಮಕ್ಳು ಬಿಟ್ಟರೆ ಅದನ್ನೂ ಹೊತ್ಕೊಂಡು ಬರ್ರಿ ಅಂತ ಹೇಳ್ತಾರೆ ನಮಗೆ. ಅಯ್ಯೋ ಬಿದ್ದೋಗ್ತಿರ್ತೀಗ. ಅದಕ್ಕೆ ಅಯ್ಯೋ ಏನೋ ಮಾಡೋಣ ಅಂದ್ರೆ ಏನೋ ಆಗ್ತೈತಲ್ಲಪ್ಪ. ಅದಕ್ಕೆ ಏನಂದರೆ ಚೆನ್ನಾಗಿ ಬರಬೇಕು, ಒಂದಿನ ಮಟ್ಟಿಗೆ ಏನಾಗಬಾರ್ದು ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ನೀರು ಹಾಕ್ಲಿಲ್ದಂಗೆ ಒಂದನಿ ಜಾಸ್ತಿ ಬೇಡ, ಒಂದು ಸ್ವಲ್ಪ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಚೂರು ಹಾಕ್ಕೊಂಡು ನಾವು ಇದನ್ನು ಬೇಯಿಸ್ಕೋಬೇಕು. ಹಂಗಿದ್ರೆ ಮಾತ್ರ ನಿಮ್ಗೆ ಒಂದಿನ ಪೂರ್ತಿ ಏನೂ ಕೆಡಲ್ಲ, ಆಯಿತಾ? ಇವಾಗ ಸ್ವಲ್ಪ ನೀರು ಹಾಕ್ಕೊಂಡ್ಬಿಡ್ತೀನಿ. ನಾನೇನು ಎಲ್ಲಿಗೂ ತೊಗೊಂಡು ಹೋಗಲ್ಲಲ್ಲ, ಮನೇಲೇ ಅಲ್ಲ ಮಾಡೋದು. ಹಾಗಾಗಿ ಸ್ವಲ್ಪ ನಾನು ನೀರನ್ನ ಹಾಕ್ಕೋತೀನಿ, ನೀರು ಹಾಕ್ಕೊತೀನಿ. ಯಾಕಂದರೆ ನನಗೆ ಅನ್ನಕ್ಕೆ ಬೇಕು, ಅನ್ನಕ್ಕೆ ಊಟ ಮಾಡ್ಬೇಕಂದ್ರೆ ನಂಗೆ ತುಂಬ ಇಷ್ಟ. ಹಂಗಾಗಿ ಅನ್ನಕ್ಕೆ ಹಾಕ್ ಅನ್ನಕ್ಕೆ ಬೇಕಲ್ಲ, ಸ್ವಲ್ಪ ಇವು ಜಾಸ್ತಿನೇ ಹಾಕ್ಕೋತೀನಿ ನೀರು. ಹಂಗಂತ ಸಾರು ಮಾಡ್ದಂಗೆ ಒಂದು ಪೂರ್ತಿ ಹಾಕಲ್ರಿ, ಏನೋ ಒಂಚೂರು ಹೇಳ್ತೀವಲ್ಲ ಹೆಣ್ಮಕ್ಳಿಗೆ ಸ್ವಲ್ಪ ಉಳಿತಾಯ ಆಗಬೇಕು ಅಂತ. ಸ್ವಲ್ಪ ಒಂದೇ ಹೊತ್ತಿಗೆ ಆಗೋ ಥರ ಯಾಕೆ ಮಾಡೋಣ, ಇವಾಗ ಮಧ್ಯಾಹ್ನ ಉಂಡ್ರು ಸ್ವಲ್ಪ ರಾತ್ರಿ ಉಳಿದ್ರೆ ಊಟ ಮಾಡ್ಬೋದಲ್ಲ, ಅಡುಗೆ ಕೆಲಸ ಮಿಕ್ಕುತ್ತೆ ನಮಗೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ನೀರನ್ನ. ಅಂದರೆ ಇದು ಬೇಯೋಷ್ಟರಲ್ಲಿ ನೀರು ಕಡಿಮೆನೇ ಹಾಕತಿ. ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು, ಒಂದು ಸ್ವಲ್ಪ ವೇಟ್ ಮಾಡಿ, ಕೈ ಒರೆಸ್ಕೊತಾ ಇದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ ಹಿಂಗೆ, ಆಯಿತಾ? ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನಿಮಗೆ ಅಕಸ್ಮಾತ್ ಇನ್ನೂ ನಿಮಗೆ ಏನಂತಾರೆ ಖಾರ ಬೇಕಂದರೆ ಇವಾಗಲೇ ನೋಡಿ ಚೆಕ್ ಮಾಡಿಕೊಂಡು ಖಾರ ಉಪ್ಪು ಹೇಗಿದೆ ಅನ್ನೋದನ್ನ ಚೆಕ್ ಮಾಡಿಕೊಂಡು ಈಗಲೇ ಬೇಕಾದರೆ ನೀವು ಖಾರ ಉಪ್ಪನ್ನ ಹಾಕ್ಕೋಬೋದು. ಇಲ್ಲ ಕರೆಕ್ಟ್ ಇದೆ ನಮಗೆ ಏನು ಬೇಡ ಅಂದರೆ ಹೀಗೆ ಬಿಡ್ಬೋದು, ಆಯಿತಾ? ನೋಡಿ ಎಣ್ಣೆ ಎಷ್ಟೊಂದು ಹಾಕಿನಲ್ಲ, ಇದಕ್ಕೆ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರ್ತತಿ. ಅದೇ ಸಿಲ್ವರ್ ಪಾತ್ರೆಗೆ ಮಾಡಿದ್ರೆ ಈ ಎಣ್ಣೆ ಏನು ಕಾಣಲ್ಲ. ಇದು ನಾನ್ ಸ್ಟಿಕ್ ಪಾತ್ರೆ ಆಗಿರೋದ್ರಿಂದ ನಿಮಗೆ ಎಣ್ಣೆ ಅನ್ನೋದು ಕಾಣಿಸ್ತತಿ.
ಅಮ್ಮ ಇದಾಗ ಪಲ್ಯ ಮಾಡೋಕ್ಕೂ ಬರ್ತತ್ತಲ್ಲ ಅಮ್ಮ,
ಈಗ ಸ್ವಲ್ಪ ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಹ್ಞೂನಮ್ಮ,
ಕೈಗಾಕು.
ನೋಡಿ ನನ್ನ ಮಗಳು ಕೇಳ್ತಾ. ಹ್ಞೂ ಟೇಸ್ಟ್ ಮಾಡಿ ಹೇಳು. ಹ್ಞೂ
ಹ್ಮ್ ಚೆನ್ನಾಗೈತಿ.
ಚೆನ್ನಾಗೈತಾ?
ಹ್ಮ್ ಅನ್ನಂಗೂ ಹಾಕಿದ್ದೇನೆ
ಸರಿ, ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತಾ ಇದೆ, ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊತೀನಿ.
ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಬೇಡ.
ಹ್ಞೂ ನಮ್ಮ ಹಾಕಲ್ಲಮ್ಮ, ಜಾಸ್ತಿ ಹಾಕಲ್ಲಮ್ಮ.
ನೀನು ಸ್ವಲ್ಪ ಹಾಕ್ಬೇಕು.
ಹ್ಞೂ
ಹ್ಮ್.
ಇದಕ್ಕೆ ಸ್ವಲ್ಪ ಈಗಿನ್ನು ಒಂಚೂರು ನೀರು ಹಾಕೊಂಡ್ಬಿಡ್ತೀನಿ, ಇದು ಬೇಯಲಿ ಅಂತ.
ಬೇಯ್ಬೇಕದು ಅದಕ್ಕೆ.
ನನಗೆ ಅನ್ನಕ್ಕೆ ಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡಿನಿ. ನಿಮಗೆ ರೊಟ್ಟಿಗಷ್ಟೇ ಬೇಕಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ರಿ. ಅನ್ನಕ್ಕೆ ಬೇಡ ನನಗೆ, ರೊಟ್ಟಿಗಷ್ಟೇ ಸಾಕು, ಇಲ್ಲ ಚಪಾತಿಗಷ್ಟೇ ಸಾಕು ಅಂತ ಅಂದವರು ಸ್ವಲ್ಪ ಕಡಿಮೆ ಹಾಕ್ಕೊಂಬಿಡ್ರಿ, ಆಯಿತಾ?
ಮುಚ್ಚು ಒಂದ್ಸರಿ. ಇದು ಆಗಿಲ್ಲ ಆಗ್ಬೇಕಂದ ಅದು ಮಾಡ್ತಾ ಇರುತ್ತೆ.
ಇದು ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊತೀನಿ. ಒಂದು ಹತ್ತು ನಿಮಿಷ ಬೇಕು. ಹತ್ತು ನಿಮಿಷ ಆದಮೇಲೆ ನಾನು ತೋರಿಸ್ತೀನಿ ಹೇಗಾಗಿದೆ ಅಂತ, ಆಯಿತಾ? ಕೊನೆಗೂ ಎಣ್ಗಾಯಿ ಪಲ್ಯ ರೆಡಿ ಆಯಿತು. ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಯಾವಾಗ ತಿನ್ನೋದಪ್ಪ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ವೆಯ್ಟ್ ಅಂತೂ ಮಾಡಲ್ಲ. ಇವಾಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ಟು ಈಗ ಪ್ಲೇಟಿಗೆ ಹಾಕ್ಕೊಂಬಿಟ್ರೆ ಬಿಸಿ ಬಿಸಿಯಾದ ಎಣ್ಗಾಯಿ ಪಲ್ಯ ರೆಡಿ ಆಯಿತು. ರೊಟ್ಟಿ ಜೊತೆನೂ ಕೂಡ ಚೆನ್ನಾಗಿರುತ್ತೆ, ಅನ್ನದ ಜೊತೆನೂ ಕೂಡ ಚೆನ್ನಾಗಿರ್ತೈತಿ. ನಿಮ್ಗೆ ಯಾವ್ದು ಕಾಂಬಿನೇಷನ್ ಬೇಕಂದ್ರೂ ಕೂಡ ನೀವು ಮಾಡ್ಕೋಬೋದು. ಇವಾಗ ನಾನು ಅನ್ನದ ಜೊತೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಈ ಒಂದು ಮೆಥಡಲ್ಲಿ ಮಾಡಿಕೊಂಡ್ರೆ ನೀವು ಕೂಡ ಇಷ್ಟಪಡ್ತೀರಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ನ ನನಗೋಸ್ಕರ, ನನ್ನ ವಿಡಿಯೋಕ್ಕೋಸ್ಕರ ಕೊಟ್ಟಿದ್ದಕ್ಕೆ. ಅಕಸ್ಮಾತ್ ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದರೆ ಸಾರಿ, ಕ್ಷಮಿಸಿ ಅಂತ ಹೇಳಿ ಕೇಳ್ಕೊತೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ keep watching my channel. Have a nice day friends. Bye.